ಗುರು, ನಿಜವಾಗ್ಲೂ ಇವತ್ತಿನ ಮ್ಯಾಚ್ ಅಂತೂ ಅನ್ಬಿಲೀವೇಬಲ್. ನಾನಂತೂ ಇಷ್ಟು ಸ್ಕೋರ್ ಇಂಡಿಯಾದವ್ರು ಹೊಡಿತಾರ ಅಂತ ನನ್ನ ತಲೆಯಲ್ಲಿ ಯೋಚನೆ ಮಾಡಿರಲಿಲ್ಲ. ನಾನು ಏನು ಅನ್ಕೊಂಡಿದ್ದೆ ಅಂದರೆ ಏನೊಂದು 160ರಿಂದ 170 ಟಾರ್ಗೆಟನ್ನು ಕೊಡ್ಬೋದು ಅಂದ್ಕೊಂಡಿದ್ದೆ. ಮತ್ತು ಅದು ಇನ್ನೂ ಕೂಡ ಕಡಿಮೆ ಮಾಡ್ಕೊಂಡೆ. ಯಾವಾಗ ಅಂದರೆ ಸಂಜು ಸ್ಯಾಮ್ಸನ್ ಒಂದು ವಿಕೆಟ್ ಬಿತ್ತಲ್ಲ, ಅದು ಬೀಳ್ತದೆ ಕನ್ಫರ್ಮ್ ಅದೇ ನನ್ನ ಪ್ರಕಾರ 150ರ ಒಳಗೆ ಟಾರ್ಗೆಟ್ ಕೊಡ್ತಾರ ಅಂತ. ಯಪ್ಪ, ಆಮೇಲೆ ಬಂದಿದ್ದು ಅಭಿಷೇಕ್ ಶರ್ಮನ್ ಬ್ಯಾಟಿಂಗ್ ನೋಡ್ಬಿಟ್ಟು ನಿಜವಾಗ್ಲೂ ಕಂಗಾಲಾಗ್ಬಿಟ್ಟ ನನ್ನ ರೌಂಡು. ಏನು ಆಡಿದ್ ಗುರು ಇವತ್ತಿನ ಬ್ಯಾಟಿಂಗು ಅಭಿಷೇಕ್ ಶರ್ಮಾ. ನಿಜವಾಗ್ಲೂ ಇದು ನಾನು ಬೆಳಗಿನ ವಿಡಿಯೋದಲ್ಲಿ ಕೂಡ ಹೇಳಿದೆ, ಅನಲಿಸ್ ವಿಡಿಯೋದಲ್ಲಿ ಕೂಡ ಹೇಳಿದ್ದೆ, ಅಭಿಷೇಕ್ ಶರ್ಮಾ ಬ್ಯಾಟಿಂಗ್ ಇಂದ ಇವತ್ತು ಒಳ್ಳೆ ಪವರ್ ಹಿಟ್ಟಿಂಗ್ ನೋಡಕ್ ಸಿಗುತ್ತೆ ಅಂತ. ಅದೇ ರೀತಿಯಾಗಿ ಆಗಿರುವಂಥದ್ದು ಸುಮಾರು 84 ರನ್ ಏನೋ ಸಮಥಿಂಗ್ ಹೊಡೆದಿರುವಂಥದ್ದು. ಆದ್ಮೇಲೆ ನಮ್ಮ ಇಂಡಿಯನ್ ಟೀಮು ಇನ್ನೊಂದು ರೆಕಾರ್ಡನ್ನ ಬ್ರೇಕ್ ಮಾಡಿ ಪುಡಿ ಮಾಡಿಬಿಟ್ಟಿದೆ. ಏನಂದ್ರೆ ರೀಸೆಂಟ್ ಆಗಿ ಒಂದು ಇಂಡಿಯಾ ಮತ್ತೆ ಶ್ರೀಲಂಕಾ ಮ್ಯಾಚ್ ಕೂಡ ಆಗಿತ್ತು. ಅದರಲ್ಲಿ ಹೈಯೆಸ್ಟ್ ಅಂದ್ರೆ ಈ ಪಿಚ್ಚಲ್ಲಿ 215 ಸ್ಕೋರನ್ನ ಮಾಡಿದ್ದು, ಅಂದ್ರೆ 215 ಸ್ಕೋರನ್ನ ಮಾಡಿದ್ರು. ಆದರೆ ಇವತ್ತಿನ ಮ್ಯಾಚಲ್ಲಿ ಇಂಡಿಯಾ ಮತ್ತೆ ನ್ಯೂಜಿಲೆಂಡ್ T20ಯಲ್ಲಿ 239 ಟಾರ್ಗೆಟ್ ಅನ್ನ ಕೊಟ್ಟಿರೋದು ಫಸ್ಟ್ ಇನ್ನಿಂಗ್ಸ್ ಅಲ್ಲಿ. ಮತ್ತೆ ಇನ್ನೊಂದೇನು ಅಂದ್ರೆ ಬ್ಯಾಟಿಂಗ್ ಯಾರು ಫಸ್ಟ್ ಮಾಡ್ತಾರೆ ಅವರೇ ವಿನ್ ಆಗ್ತಾರೆ ಅಂತ ಕೂಡ ಹೇಳಿದ್ದೆ. ಅದಾದ್ಮೇಲೆ ಮತ್ತೆ ಫಸ್ಟ್ ಇನ್ನಿಂಗ್ಸ್ ಅಲ್ಲಿ ಯಾರು ಬ್ಯಾಟಿಂಗ್ ಮಾಡ್ತಾರೆ ಅವರಿಗೆ ಬ್ಯಾಟಿಂಗ್ ಸ್ವಲ್ಪ ಈಸಿ ಕೂಡ ಆಗುತ್ತೆ ಅಂತ ಕೂಡ ಹೇಳಿದ್ದೆ. ಅದೇ ರೀತಿ ಇವತ್ತು ಮ್ಯಾಚ್ ಹೋಗಿರುವಂತದ್ದು. ಹಾಗಾದ್ರೆ ಇವತ್ತಿನ ಮ್ಯಾಚ್ ಅಲ್ಲಿ ಬೇರೆ ಏನಾಯ್ತು ಮತ್ತೆ ಇನ್ನೊಂದೇನು ಅಂದ್ರೆ ನಮ್ಮ ಇಂಡಿಯಾ ಟೀಮ್ ಸೋಲೋ ಮ್ಯಾಚ್ ಇವತ್ತು ಏನಕ್ಕೆ ಅಂತ ಹೇಳ್ತೀನಿ, ವಿಡಿಯೋ ಲಾಸ್ಟ್ ತನಕ ನೋಡಿ. ಅದಕ್ಕಿಂತ ಮುಂಚೆ ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದ್ರೆ ಹೊಡಿ ಒಂದು ಲೈಕ್ ಅನ್ನ, ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ದೀರಾ ಅಂದ್ರೆ ಇದೇ ರೀತಿ ಕ್ರಿಕೆಟ್ ಅಪ್ಡೇಟ್ಸ್ ಅನ್ನ ಫಾಸ್ಟ್ ಆಗಿ ನೋಡ್ತಾ ಇರ್ಬೋದು. ಬೇಗ ಸಬ್ಸ್ಕ್ರೈಬ್ ಮಾಡಿ ನೋಟಿಫಿಕೇಶನ್ ಆಲ್ ಮಾಡ್ಕೊಳ್ಳಿ. ಗುರು, ಇವತ್ತು ನಿಮ್ಗೆಲ್ಲ ಗೊತ್ತಿರಂಗೆ ವಿದರ್ಭ ಕ್ರಿಕೆಟ್ ಅಸೋಸಿಯೇಷನ್ ಸ್ಟೇಡಿಯಂ ಅಲ್ಲಿ ಮ್ಯಾಚ್ ಕೂಡ ಇದ್ದಿದ್ದು. ಅದಾದ್ಮೇಲೆ ಬೆಳಗ್ಗೆ ವಿಡಿಯೋದಲ್ಲಿ ಕೂಡ ಹೇಳಿದೆ, ತುಂಬಾ ದೊಡ್ಡ ಸ್ಟೇಡಿಯಂ ಕೂಡ ಇದೆ, ಬೌಂಡ್ರಿ ಕೂಡ ತುಂಬಾ ದೊಡ್ಡ ದೊಡ್ಡದಾಗಿದೆ, ಮತ್ತೆ ಬೌಂಡ್ರಿಗಳು ಬರೋದು ತುಂಬಾ ಕಷ್ಟ ಕೂಡ ಆಗುತ್ತೆ ಅಂತ. ಆದ್ರೆ ಅದನ್ನ ಇವತ್ತು ನಮ್ಮ ಇಂಡಿಯನ್ ಟೀಮ್ ಅವರು ಉಲ್ಟಾ ಕೂಡ ಮಾಡ್ಬಿಟ್ಟಿದ್ದಾರೆ. ಸೊ ಅಂದ್ರೆ ಇಂಡಿಯನ್ ಟೀಮ್ ಅಲ್ಲಿ ಅಂದ್ರೆ ಯಾರ್ಯಾರು ಆಡಿದಾರೆ ಅಂದ್ರೆ ಸೂರ್ಯಕುಮಾರ್ ಯಾದವ್ ಅವರು ಆಡಿದ್ದಾರೆ, ಮತ್ತೆ ಅಭಿಷೇಕ್ ಶರ್ಮಾ, ರಿಂಕು ಸಿಂಗ್ ಅವ್ರು ಮೂರ್ ಜನ ಸಖತ್ತಾಗಿ ಪರ್ಫಾರ್ಮ್ ಮಾಡೋದಕ್ಕೆ ಒಂದು ಸಾಲಿಡ್ ಆದ ಸ್ಕೋರ್ ಕೊಡೋಕೆ ಚಾನ್ಸ್ ಆಯ್ತು. ಇಲ್ಲ ಅಂದ್ರೆ ಗೊತ್ತಲ್ಲ ಏನಾಗ್ತಾ ಇತ್ತು ಅಂತ. ಸೊ ಫಸ್ಟ್ ಇವತ್ತು ನ್ಯೂಜಿಲೆಂಡ್ ಅವರು ಟಾಸನ್ನ ವಿನ್ ಕೂಡ ಆದ್ರು. ಟಾಸನ್ನ ವಿನ್ ಬಿಟ್ಟರು ಬ್ಯಾಟಿಂಗ್ ಅನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ರು ಅಂದ್ರೆ ಅವರು ಕೂಡ ಸಖತ್ತು ಸಾಲಿಡ್ಗೆ ಬ್ಯಾಟಿಂಗ್ ಅನ್ನ ಮಾಡ್ತಿದ್ರು. ಆದ್ರೆ ನಮ್ಮ ಅದೃಷ್ಟಕ್ಕೆ ಅನ್ಸುತ್ತೆ ಇವತ್ತು ಬೌಲಿಂಗ್ ಅನ್ನ ಕೂಡ ಸೆಲೆಕ್ಟ್ ಮಾಡ್ಕೊಂಡ್ರು. ಇದೇ ರೀತಿ ಯಾವಾಗ ಆಗಿತ್ತು ಅಂದ್ರೆ ಫಸ್ಟ್ ODI ಐತಲ್ಲಪ್ಪ, ಇಂಡಿಯಾ ಮತ್ತೆ ನ್ಯೂಜಿಲೆಂಡ್ ODI ಐತಲ್ಲ, ಅವಾಗಲೂ ಕೂಡ ಅಷ್ಟೇ ಇಂಡಿಯಾ ಬಾಯಿಗೆ ಬರ್ಸಿ ವಿನ್ ಕೂಡ ಆಗಿದ್ರು. ಇವತ್ತು ಕೂಡ ಅಷ್ಟೇ ಈಸಿಗೆ ವಿನ್ ಆದ್ರು. ಆದ್ರೂ ಕೂಡ ಸ್ವಲ್ಪ ಬಾಯಿಗೆ ಬರೋ ತರ ಕೂಡ ಆಯ್ತು. ಏನಾಯ್ತು ಅಂತ ನೋಡ್ತಾ ಹೋಗೋಣ. ಇಲ್ಲಿ ಸ್ಯಾಮ್ಸನ್ ಮತ್ತೆ ಅಭಿಷೇಕ್ ಓಪನರ್ ಕೂಡ ಬಂದ್ರು. ಅದಾದ್ಮೇಲೆ ಸ್ಯಾಮ್ಸಂಗ್ ಅಷ್ಟು ಪರ್ಫಾರ್ಮ್ ಕೂಡ ಮಾಡಿಲ್ಲ. ಕೇವಲ 7 ಬಾಲಿಗೆ 10 ರನ್ ಹೊಡೆದು ಯಾರಿಗೆ ಜೆಮಿಸನ್ಗೆ ಔಟ್ ಕೂಡ ಆಗಿದ್ದು. ಅದಾದ್ಮೇಲೆ ಜೆಮಿಸನ್ ಕೂಡ ಅಷ್ಟೇ ಇವತ್ತು ಸಖತ್ತಾಗಿ ಹೊಡ್ಸ್ಕೊಂಡಿರೋ ಪ್ಲೇಯರ್ ಕೂಡ ಆಗಿದ್ದಾರೆ. ಮತ್ತೆ ಅಭಿಷೇಕ್ ಶರ್ಮಾ ಅಂತೂ ಕೇಳಂಗೆ ಎಲ್ಲ ಮಾತೇ ಬರ್ತಾ ಇಲ್ಲ, ಆ ಥರ ಗೇಮನ್ನು ಆಡಿರುವಂಥದ್ದು. ಇವತ್ತು 35 ಬಾಲಿಗೆ ಗುರು 84 ರನ್ ಹೊಡೆದಿರುವಂಥದ್ದು ನೋಡ್ಬೋದು. 8 6 5 4 ಹೊಡೆದಿರುವಂಥದ್ದು. ಅದು ಈ ಪಿಚ್ಚಲ್ಲಿ ಈ ಥರ ಆಡಿದ್ರ ಅಂದ್ರೆ ನಿಜವಾಗ್ಲೂ ಬೆಂಕಿ ಬೆಂಕಿ ಮ್ಯಾಚ್ ಮಾತ್ರ. ಇವರ ಪ್ರೀವಿಯಸ್ ಸ್ಟಾರ್ಟ್ಸ್ ಕೂಡ ಅಷ್ಟೇ ಈ ಪಿಚ್ಚಲ್ಲಿ ಸಖತ್ತಾಗಿದೆ, ಮತ್ತೆ ಇವತ್ತು ಕೂಡ ಅಷ್ಟೇ ಸಖತ್ತಾಗಿ ಪರ್ಫಾರ್ಮ್ ಅನ್ನ ಮಾಡಿರುವಂಥದ್ದು. ಅದಾದ್ಮೇಲೆ ಯಾರಿಗೆ ಅದಾದ್ಮೇಲೆ ಇಶಾನ್ ಕಿಶನ್ ಕೂಡ ಬಂದ್ರು. ಅವರು ಅಷ್ಟು ಪರ್ಫಾರ್ಮ್ ಕೂಡ ಮಾಡಿಲ್ಲ. ಕೇವಲ 5 ಬಾಲಿಗೆ 8 ರನ್ ಹೊಡೆದು ಔಟ್ ಕೂಡ ಆದ್ರು. ಅದಾದ್ಮೇಲೆ ಸೂರ್ಯಕುಮಾರ್ ಯಾವ್ದು ಪರವಾಗಿಲ್ಲ ಗುರು, ಒಂದು ಲೆವೆಲ್ಗೆ ಗೇಮನ್ನು ಆಡ್ಕೊಟ್ಟಿದ್ದಾರೆ. ಅವರು ಏನು ಮಾತನ್ನ ಕೊಟ್ಟಿದ್ರಲ್ಲ ಅದನ್ನ ಈ ಮ್ಯಾಚ್ ಅಲ್ಲಿ ಸ್ವಲ್ಪ ಉಳಿಸ್ಕೊಂಡಿದ್ದಾರೆ.
ನೋಡ್ಬೋದು, ಒಳ್ಳೆ ಸ್ಟ್ರೈಕ್ ರೇಟಲ್ಲಿ ಗೇಮನ್ನ ಕೂಡ ಆಡಿದ್ರೆ 22 ಬಾಲ್ಗೆ 32 ರನ್ನ ಕೂಡ ಹೊಡೆದಿರುವಂಥದ್ದು, 4 4 1 6 ಅನ್ನ ಕೂಡ ಕೂರಿಸಿದ್ದಾರೆ 145 ಸ್ಟ್ರೈಕ್ ರೇಟಲ್ಲಿ. ಸಾಕು ಇಷ್ಟು ಆಡ್ಕೊಟ್ರೆ ಇವತ್ತಿನ ಮ್ಯಾಚಲ್ಲಿ ಇದೇ ಫಾರ್ಮನ್ನು ಮೇಂಟೈನ್ ಮಾಡಿ ನೆಕ್ಸ್ಟ್ ಮ್ಯಾಚಲ್ಲಿ ಇನ್ನೂ ಚೆನ್ನಾಗಿ ಆಡ್ಕೊಟ್ರು ಅಂದ್ರೆ ಅವ್ರು ಏನು ಮಾತು ಕೊಟ್ಟಿದ್ರಲ್ಲ ಅದು ಕರೆಕ್ಟಾಗಿ ಅವರು ಉಳಿಸ್ಕೊಂಡಂಗಾಗುತ್ತೆ. ಅದಾದ್ಮೇಲೆ ಹಾರ್ದಿಕ್ ಪಾಂಡ್ಯ ಕೂಡ ಅಷ್ಟೇ ಒಳ್ಳೆ ಫಾರ್ಮನ್ನು ಮೇಂಟೈನ್ ಕೂಡ ಮಾಡಿದ್ದಾರೆ. ನೋಡ್ಬೋದು, 16 ಬಾಲಿಗೆ 25 ರನ್ನ ಕೂಡ ಕೊಟ್ಟಿರುವಂಥದ್ದು, 156 ಸ್ಟ್ರೈಕ್ ರೇಟಲ್ಲಿ ಗೇಮನ್ನು ಕೂಡ ಆಡಿದ್ದಾರೆ. ಅದಾದ್ಮೇಲೆ ಶಿವಮ್ ಡುಬೆ ಪರ್ಫಾರ್ಮ್ ಕೂಡ ಮಾಡಿಲ್ಲ. ಯಾರಿಗೆ ಔಟ್ ಆಗಿದ್ದು ಅಂದ್ರೆ ಜೇಮಿಸನ್ನಿಗೆ. ಅಂದ್ರೆ ಜೇಮಿಸನ್ ಬೌಲಿಂಗ್ ಗೊತ್ತಲ್ಲ, ಸ್ಟಾರ್ಟಿಂಗು ಬೌನ್ಸ್ ಅನ್ನ ಕಿತ್ತು ಹೊಣದ್ರು, ಅದಾದ್ಮೇಲೆ ಸ್ಲೋ ಬಾಲ್ ಮಾಡಿದ್ರು, ಸಡನ್ ಆಗಿ ಕ್ಯಾಚು ಕೈಗೆ ಹೋಗ್ಬಿಡ್ತು. ಇದರಿಂದ ಶಿವಮ್ ಡುಬೆಯಲ್ಲಿ ಔಟ್ ಕೂಡ ಆಗ್ಬಿಟ್ರು. ಬರ್ತದಂಗೆ ಒಂದು ಸಿಕ್ಸ್ ಅನ್ನ ಕೂರಿಸಿದ್ರು, ಅದಾದ್ಮೇಲೆ ಜೇಮಿಸನ್ಗೆ ಈಸಿಯಾಗಿ ಔಟ್ ಕೂಡ ಆಗಿದ್ದು. ಅದಾದ್ಮೇಲೆ ರಿಂಕು ಸಿಂಗ್ ಅಂತೂ ಸಾಲಿಡ್ ಆಗಿ ಪರ್ಫಾರ್ಮ್ ಕೂಡ ಮಾಡಿರುವಂಥದ್ದು ಇವತ್ತಿನ ಮ್ಯಾಚಲ್ಲಿ. 20 ಬಾಲಿಗೆ 44 ರನ್ನ ಹೊಡೆದು ಅದಾದ್ಮೇಲೆ ನಮ್ಮ ಇಂಡಿಯನ್ ಟೀಮಿಗೆ ಒಂದು ಒಳ್ಳೆ ರನ್ನ ಕಾಂಟ್ರಿಬ್ಯೂಷನ್ ಕೂಡ ಮಾಡಿದ್ದಾರೆ. ಅದು ಎಷ್ಟು 220 ಸ್ಟ್ರೈಕ್ ರೇಟಲ್ಲಿ ಗೇಮನ್ನು ಆಡಿರುವಂಥದ್ದು. ಸೈಕ್ ಸೈಕ್ ಮಾತ್ರ ಇವತ್ತಂತೂ. ಅದಾದ್ಮೇಲೆ ಅಕ್ಷರ್ ಪಟೇಲ್ ಕೂಡ ಅಷ್ಟೇ, ಕೇವಲ 5 ಬಾಲಿಗೆ 5 ರನ್ನು. ಅದಾದ್ಮೇಲೆ ಅರ್ಷದೀಪ್ ಸಿಂಗ್ ಅಷ್ಟೇನಿಲ್ಲ ಬಿಡಿ. ಇವತ್ತು ನ್ಯೂಜಿಲೆಂಡ್ ಮತ್ತೆ ಇಂಡಿಯನ್ ಬೌಲಿಂಗ್ ಡಿಪಾರ್ಟ್ಮೆಂಟ್ ಎರಡು ಕೂಡ ಆಲ್ಮೋಸ್ಟ್ ಫೇಲ್ ಆಗಿದೆ. ಎರಡು ಕಡೆ ಕೂಡ ಅಷ್ಟೇ ಸಖತ್ ಅಂದ್ರೆ ಸಖತ್ತಾಗಿ ಓಡಿಸ್ಕೊಂಡಿದ್ದಾರೆ. ನೋಡ್ಬೋದು, ಜಾಕಬ್ ಡಫಿ ಕೂಡ ಅಷ್ಟೇ ಎರಡು ವಿಕೆಟ್ ಅನ್ನ ತೆಗೆದಿದ್ದಾರೆ. ಅಲ್ಲಿ ಇವ್ರು ಸ್ವಲ್ಪ ಕಂಟ್ರೋಲ್ ಕೂಡ ಮಾಡಿದ್ದಾರೆ, 27 ರನ್ ಓಡಿಸ್ಕೊಂಡಿದ್ದಾರೆ. ಅದಾದ್ಮೇಲೆ KL Jamieson ತಗೊಳ್ಳಿ, ಇಲ್ಲಿ ಹಾಫ್ ಸೆಂಚುರಿ ಓಡಿಸ್ಕೊಂಡ್ಬಿಟ್ಟಿದ್ದಾರೆ 54 ರನ್ನಿಗೆ ಎರಡು ವಿಕೆಟ್ ಅನ್ನ ಕೂಡ ಓಡಿಸ್ಕೊಂಡಿರುವಂಥದ್ದು. ಅದಾದ್ಮೇಲೆ ಕ್ರಿಸ್ಟನ್ ಕ್ಲಾರ್ಕ್ ಅಂತೂ ಹಾಫ್ ಸೆಂಚುರಿಗೆ 10 ರನ್ ಕಡಿಮೆ ಅಷ್ಟೇ, 40 ರನ್ ಹೊಡ್ಸ್ಕೊಂಡಿದ್ದಾರೆ, ಒಂದು ವಿಕೆಟನ್ನು ಕೂಡ ತೆಗೆದಿರುವಂಥದ್ದು. ಅದಾದಮೇಲೆ ಈಶ್ ಸೋಧಿ ಕೂಡ ಅಷ್ಟೇ 38 ರನ್ ಹೊಡ್ಸ್ಕೊಂಡು ಒಂದು ವಿಕೆಟನ್ನು ತೆಗೆದಿದ್ದಾರೆ. ಅದಾದಮೇಲೆ ಇನ್ಯಾರು ಹೊಡ್ಸ್ಕೊಂಡಿರೋದು ಅಂದರೆ ಮಿಚೆಲ್ ಸ್ಯಾಂಟ್ನರ್ ಕೂಡ ಅಷ್ಟೇ 3 ಓವರಲ್ಲಿ 37 ರನ್ ಹೊಡ್ಸ್ಕೊಂಡು ಒಂದು ವಿಕೆಟನ್ನು ತೆಗೆದ್ಬಿಟ್ಟಿದ್ದಾರೆ. ಅದಾದ್ಮೇಲೆ ಟೋಟಲ್ ಆಗಿ ನಮ್ಮ ಇಂಡಿಯಾದವರು 238 ಟಾರ್ಗೆಟ್ ಅನ್ನ ಕೂಡ ಕೊಟ್ಟರು, 7 ವಿಕೆಟ್ ಅನ್ನ ಲಾಸ್ ಮಾಡ್ಕೊಂಡು. ಅದಾದ್ಮೇಲೆ ಇಲ್ಲಿ ತಗೊಳ್ಳಿ, ನ್ಯೂಜಿಲೆಂಡ್ನ ಇನ್ನಿಂಗ್ಸ್ ಸ್ಟಾರ್ಟ್ ಕೂಡ ಆಯಿತು. ಫಸ್ಟು ಕಾನ್ವೆ ಬರ್ತದಂಗೆ 0ಗೆ ಔಟು. ಇದನ್ನ ನೋಡ್ತದಂಗೆ ಪಕ್ಕ ಇವರು 150ನ ಹೊಡಿತಾರ ಇಲ್ವಾ, 150 ಒಳಗೆ ಔಟ್ ಆಗ್ತಾರ ಅಂತ ನಾನು ಗೆಸ್ ಮಾಡಿದೆ. ಅದಾದ್ಮೇಲೆ ಯಾರು ಟೀಮ್ ರಾಬಿನ್ಸನ್ ಇನ್ ವಿಕೆಟ್ ಹೋಗ್ತದಂಗೆ ಇನ್ನೂ ಕೂಡ ಕನ್ಫರ್ಮ್ ಆಗ್ಬಿಡ್ತು, ಮೋಸ್ಟ್ಲಿ ಅಷ್ಟು ಹೊಡಿಯಲ್ವೇನೋ ಅಂತ. ಅದಾದ್ಮೇಲೆ ರಚಿನ್ ರವೀಂದ್ರ ನಾನು ಒಳ್ಳೆ ಬ್ಯಾಟಿಂಗನ್ನು ಎಕ್ಸ್ಪೆಕ್ಟ್ ಮಾಡ್ತಿದ್ದೆ, ಆದರೆ ಇವತ್ತಿನ ಮ್ಯಾಚಲ್ಲಿ ರಚಿನ್ ರವೀಂದ್ರ ಕೂಡ ಅಷ್ಟೇ ಫ್ಲಾಪ್ ಆಗಿರುವಂಥದ್ದು. ಏನಕ್ಕೆ ಎಕ್ಸ್ಪೆಕ್ಟ್ ಮಾಡಿದೆ ಅಂದರೆ ಬೆಳಗಿನ ವಿಡಿಯೋದಲ್ಲಿ ಕೂಡ ಹೇಳಿದ್ದೆ, ಈ ಪಿಚ್ಚಲ್ಲಿ ರಚಿನ್ ರವೀಂದ್ರನ ಸ್ಟಾರ್ಟ್ ಕೂಡ ತುಂಬ ಚೆನ್ನಾಗಿದೆ, ಹಾಗಾಗಿ ಆಡ್ಬೋದು ಅಂತ. ಬಟ್ ಈ ಪ್ಲೇಯರ್ ಇಲ್ಲಿ ಫ್ಲಾಪ್ ಆಗಿದ್ದಾರೆ. ಅದಾದ್ಮೇಲೆ ತಗೊಳ್ಳಿ ಗುರು, ಗ್ಲೀನ್ ಫಿಲಿಪ್ಸು ಮತ್ತೆ ಯಾರು ಚಾಪ್ಮನ್ ನಿಂತ್ಕೊಂಡು ಆಡಿದ್ರು, ಕೊಟ್ಟರು ಕೊಟ್ಟರು ಕೊಟ್ಟರು, ಬೇಡ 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 ಅಂದ್ರು ಕೊಟ್ಟರು ಮಾತ್ರ. ನೋಡ್ಬೋದು ಇಲ್ಲಿ 40 ಬಾಲಿಗೆ 78 ರನ್ ಹೊಡೆದಿರುವಂಥದ್ದು ಗ್ಲೀನ್ ಫಿಲಿಪ್ಸು, 195 ಸ್ಟ್ರೈಕ್ ರೇಟಲ್ಲಿ ಗೇಮನ್ನು ಆಡಿರುವಂಥದ್ದು, ಒಂದು ಸಾಲಿಡ್ ಮಾತ್ರ. ಅದಾದ್ಮೇಲೆ ಯಾರಿಗೋ ಕ್ಯಾಚ್ ಸಿಕ್ತು ಗುರು, ಶಿವಮ್ ಡುಬೆಗೆ ಕ್ಯಾಚ್ ಸಿಕ್ತು, ಅಕ್ಷರ್ ಪಟೇಲ್ ಏನೋ ಬೌಲಿಂಗ್ ಮಾಡಿದ್ದು. ಇಲ್ಲಾಂದ್ರೆ ನಿಜವಾಗ್ಲೂ ಇವತ್ತಂತೂ ಇವರಿಬ್ರು ನಿಂತ್ಕೊಂಡಿದ್ರು ಅಂದ್ರೆ ಮ್ಯಾಚ್ ಈಸಿಗೆ ಮುಗ್ಸೋರು ಅಂತ ಅನಿಸ್ತಿತ್ತು ನನಗೆ. ಆ ಥರನೇ ಫೀಲ್ ಆಗ್ತಾಯಿತ್ತು. ಹೆಂಗ್ ಆಡಿದ್ರು ಅಂತ ನೋಡಿದ್ರಲ್ಲ, ಇನ್ನೇನಾದ್ರು ಕಂಟ್ರೋಲ್ ಮಾಡಲಿಲ್ಲ ಅಂದಿದ್ರೆ ಕ್ಯಾಚ್ ಸಿಗ್ಲಿಲ್ಲ, ಕ್ಯಾಚ್ ಬಿಟ್ಟಿದ್ರು ಅಂದ್ರೂ ಸಾಕಿತ್ತು, ಕಾಸ್ಟ್ಲಿ ಆಗ್ಬಿಡೋದು ಮಾತ್ರ.
ಅದಾದ್ಮೇಲೆ ಚಾಪ್ಮನ್ ಕೂಡ ಅಷ್ಟೇ, ವರುಣ್ ಚಕ್ರವರ್ತಿಗೆ ಔಟ್ ಕೂಡ ಆದ್ರು. ನೋಡ್ಬೋದು, 24 ಬಾಲಿಗೆ 39 ರನ್ನ ಕೂಡ ಹೊಡೆದಿದ್ದಾರೆ. ಅದಾದ್ಮೇಲೆ ಸ್ಯಾಂಟ್ನರ್ ಕೂಡ ಬಂದರು, 13 ಬಾಲಿಗೆ 20 ರನ್ನು. ಅದಾದ್ಮೇಲೆ ಕ್ರಿಸ್ಟಾನ್ ಕ್ಲಾರ್ಕು ಬರ್ತದಂಗೆ ಔಟು. ಶಿವಮ್ ಡುಬೆ ಲಾಸ್ಟ್ ಓವರಲ್ಲಂತೂ 2 ವಿಕೆಟ್ ಬರ್ತದಂಗೆ 2 ವಿಕೆಟ್ ತೆಗೆದ್ಬಿಟ್ರು. ಇನ್ನೊಂದು ವಿಕೆಟ್ ತೆಗೆದಿದ್ದು ಅಂದ್ರೆ ಹ್ಯಾಟ್ರಿಕ್ ಆಗ್ಬಿಡೋದು. ಅದಾದ್ಮೇಲೆ ನಮ್ಮ ಇಂಡಿಯನ್ ಬೌಲಿಂಗ್ ಡಿಪಾರ್ಟ್ಮೆಂಟ್ ಕಡೆ ಬರೋದಾದ್ರೆ ಎಲ್ಲರೂ ಕೂಡ ಅಷ್ಟೇ ಸಖತ್ ಅಂದ್ರೆ ಸಖತ್ತಾಗಿ ಹೊಡ್ಸ್ಕೊಂಡ್ಬಿಟ್ಟಿದ್ದಾರೆ. ಕಂಟ್ರೋಲೇ ಮಾಡಿಲ್ಲ ಗುರು. ನಮ್ಮ ಇಂಡಿಯನ್ ಟೀಮಲ್ಲಿ ಬ್ಯಾಟ್ಸ್ಮನ್ಸ್ ಏನಾದರೂ ಜಸ್ಟ್ ಒಂದು 150, 160, 170, 180, 90 ಟಾರ್ಗೆಟ್ನ ಕೊಟ್ಟಿದ್ರು ಕೂಡ ನ್ಯೂಜಿಲೆಂಡ್ ಅವರು ಈಸಿಗೆ ಚಚ್ಚಿ ಬಿಸಾಕ್ಬಿಡೋರು ಅನ್ಸುತ್ತೆ. ಆ ಥರ ಬೌಲಿಂಗ್ ಅನ್ನ ಕೂಡ ಮಾಡಿರೋದು ನೋಡ್ಬೋದು. ಆರ್ಷದೀಪ್ ಸಿಂಗು 31 ರನ್ ಕೂಡ ಹೊಡ್ಸ್ಕೊಂಡಿದ್ದಾರೆ ಒಂದು ವಿಕೆಟ್ ಅಲ್ಲಿ. ಅದಾದ್ಮೇಲೆ ಅಕ್ಷರ್ ಪಟೇಲ್ ಗುರು 42 ರನ್ ಹೊಡ್ಸ್ಕೊಂಡಿರುವಂತದ್ದು 3.3 ಓವರ್ ಅಲ್ಲಿ ಒಂದು ವಿಕೆಟ್ ಅನ್ನ ಕೂಡ ತೆಗೆದಿದ್ದಾರೆ. ಅದಾದ್ಮೇಲೆ ವರುಣ್ ಚಕ್ರವರ್ತಿಗೆ 2 ವಿಕೆಟ್, ಅದಾದ್ಮೇಲೆ ಶಿವಮ್ ಡುಬೆಗೆ 2 ವಿಕೆಟ್ ಕೂಡ ಬಿದ್ದಿದೆ. ಅಲ್ಲಿಗೆ ಟೋಟಲ್ಗೆ 190ಕ್ಕೆ ನ್ಯೂಜಿಲೆಂಡ್ ಆಟವನ್ನ ಎಂಡ್ ಕೂಡ ಮಾಡ್ಬಿಡ್ತು. ಟೋಟಲ್ 7 ವಿಕೆಟ್ ಅನ್ನ ಲಾಸ್ ಮಾಡ್ಕೊಂಡು. ಅದಾದ್ಮೇಲೆ ರಿಂಕು ಸಿಂಗು ಇವತ್ತಿನ ಫೀಲ್ಡಿಂಗ್ ಅಂತೂ ಅಲ್ಟಿ ಅಲ್ಟಿ ಮಾತ್ರ. ಸುಮಾರು ಒಂದು ಫೋರ್ ಮತ್ತೆ ಒಂದು ಸಿಕ್ಸ್ ಅನ್ನ ತಡೆದ್ರು. ಅಂದ್ರೆ ಒಂದು ಸಿಕ್ಸ್ ಅನ್ನ ತಡೆದ್ರು, ಬಟ್ ಲಾಸ್ಟಿಗೆ ಅದು ಬೌಂಡ್ರಿಗೆ ಟಚ್ ಆಗ್ಬಿಟ್ಟು ವಾಪಸ್ ಅದು ಬೌಂಡ್ರಿಗೆ ಹೋಗಿ ಫೋರ್ ಅನ್ನ ಕೊಟ್ರು. ಬಟ್ ಪರವಾಗಿಲ್ಲ, ಕಂಟ್ರೋಲ್ ಮಾಡಿದ್ರಲ್ಲ ಸಾಲಿಡ್ ಆಗಿ ಆ ಒಂದು ಕ್ಯಾಚ್ ಅನ್ನ ಹಿಡಿದ್ಬಿಟ್ಟು ಆ 2 ರನ್ ಅನ್ನ ತಪ್ಪಿಸಿದ್ದಾರೆ. ಅದೊಂದು ಖುಷಿ ವಿಷಯ. ಇವತ್ತಿನ ಮ್ಯಾಚ್ ಅಂತೂ ಓವರ್ ಆಲ್ ಸಖತ್ತಾಗಿತ್ತು. ನಿಮ್ಗೆ ಏನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ, ಕಮೆಂಟ್ಸ್ ಏನಾದ್ರು ಕೂಡ ಕೆಳಗೆ ಹಾಕ್ಬಿಡಿ. ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಹೊಡಿರಿ ಲೈಕ್ ಅನ್ನ. ಇದೇ ರೀತಿ ಹೆಚ್ಚಿನ ಕಂಟೆಂಟ್ಗಾಗಿ ಚಾನಲ್ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಜೈ ಹಿಂದ್, ವಂದೇ ಮಾತರಂ.